ಏನೋ ಸರ್ಪ್ರೈಸ್ ಕೊಡೋಕೆ ಮುಂಚೆ ಫುಲ್ ಬಿಲ್ಡಪ್ ಕೊಟ್ಟು ಎಂಥ ಗಿಫ್ಟ್ ಕೊಡ್ತೀನಿ ಗೊತ್ತಾ ನಿನಗೆ ಅಂತ ಹೇಳೋದು ಯಾರು? ಏ ಡೌಟ್ ಯಾಕೆ? ಹಾಂ
ರೇರು, ಬಟ್ ಇರೋದ್ರಲ್ಲಿ ನಾನು
ಹಾಂ, ಏನು ಅಂದರೆ ಏನಂತ ಹೇಳ್ತೀರಾ? ಯಾವ ಥರ ಸರ್ಪ್ರೈಸ್ ಕೊಡ್ತೀರಾ?
ಸರ್ಪ್ರೈಸ್ ಅದು ಗೊತ್ತಿರಲ್ಲ ಅವ್ರಿಗೆ ಏನು ಅಂತ, ಗೆಸ್ ಮಾಡಲ್ಲ.
ಹ್ಞೂ ಹ್ಞೂ
ಒಂದೊಂದು ಸತಿ ಹಿಂಟ್ ಕೊಡ್ತೀನಿ, ಸಮಥಿಂಗ್ ಸರ್ಪ್ರೈಸ್ ಇದೆ ಅಂತ.
ಹಾಂ,
ಅವ್ರು ಗೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅದು ಆ ಥರ.
ಹಾಗೆ ಯಾವ್ಯಾವ ಒಕೇಶನಲ್ ಸರ್ಪ್ರೈಸಸ್ ಕೊಟ್ಟಿದ್ದೀರಾ?
ಅವ್ರದ್ದು PhD complete ಆದಾಗ ಸರ್ಪ್ರೈಸ್ ಕೊಟ್ಟಿದ್ದೆ. ಆಮೇಲೆ ಅವ್ರ 50th ಬರ್ಡೇಲಿ ಕೊಟ್ಟಿದ್ದೆ. ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಕೊಡ್ತೀನಿ ಅಂತ, ಯಾಕೆಂದರೆ ಸ್ಟಾರ್ಟಿಂಗೆಲ್ಲ ಕೊಡ್ತೀವಿ ಮದುವೆ ಆದಷ್ಟರಲ್ಲಿ, ಆಮೇಲೆ ಆಮೇಲೆ ಕೊಡಲ್ಲ.
ಹಾಗೆ
ಬಟ್ ಆಮೇಲೆ ಆಮೇಲೆ ಕೊಟ್ಟಿದ್ದೀನಿ ನಾನು.
ಸರ್, ನೀವು ಯಾವ್ದವ್ರಿಗೆ ಸರ್ಪ್ರೈಸ್ ಪಾರ್ಟಿ ಕೊಡೋದು, ಗಿಫ್ಟ್ ಕೊಡೋದು ಮಾಡಲ್ವಾ?
ಮಾಡಿರ್ತೀನಿ, ಬಟ್ ಅವಳು ಗೆಸ್ಸೇ ಮಾಡಿರ್ತಾಳೆ ಆಲ್ಮೋಸ್ಟ್.
ಹಂಗೆ ಅವಾಂತರ ನಿಮ್ಮ ಹೆಂಡತಿಗೆ ಅವಾಂತರ, ಅದಕ್ಕೇನೆ.
ಅವ್ರು ಕೊಡೋದು ರೇರು, ಎಲ್ಲೋ ಒಂದು ಇರ್ಬೋದು.
ಹಾ, ನಿಮಗೆ ನೀವು ಗೊತ್ತು ಮಾಡ್ಕೊಂಡ್ಬಿಡ್ತೀರಲ್ಲ ಅದಕ್ಕೆ
ಏನೋ ಇದು ಅಂದರೆ ನನಗೆ ಗೊತ್ತು ಬಿಡಿ ಅಂತೇಳಿ ಅದು ಕರೆಕ್ಟ್ ಆಗಿರುತ್ತೆ ಅವಾಗ.
ನೋಡಿ. ಸೊ ನಿಮ್ಮ ಮುಂದಿನ ಪ್ರಶ್ನೆ, ಈಗ ಎಲ್ಲೋ ಯಾವುದೋ ಫಂಕ್ಷನ್ಗೆ ಹೊರಟಿರೋದು, ಔಟಿಂಗ್ ಹೊರಟಿರೋದು ಆಯಿತಾ, ಅವಾಗ ಕಾರಲ್ಲಿ ಕೂತ್ಮೇಲೆ ಅಯ್ಯೋ ಡೋರ್ ಲಾಕ್ ಕರೆಕ್ಟ್ ಮಾಡಿದ್ನಾ, ಗ್ಯಾಸ್ ಆಫ್ ಆಗಿದೆಯಾ, ಕಿಟಕಿ ಮುಚ್ಚಿದ್ನಾ, ಇದು ಸ್ವಿಚ್ ಆಫ್ ಆಗಿದೆಯಾ, ಈ ಥರದ್ದೆಲ್ಲ ಯಾರು ಶುರು ಮಾಡೋದು ಕಾರಲ್ಲಿ ಕೂತ ಮೇಲೆ? ಸರೇನಾ ಕಿರಣ್ ಅವರು? ಓಕೆ, ಇಡೀ ಇಡೀ ಗೊಂಬೆ ಇಡೀ, ಸಂಕೋಚ ಯಾಕೆ ಪಡ್ತೀರಾ? ಏನು ಮಾಡ್ತಾರೆ ಹೇಳಿ?
ಅದೇ ಕೇಳ್ತಾರೆ, ಅವಾಗ ತಿರ್ಗಾ ನನಗೆ ಡೌಟ್ ಬರೋ ಶುರು ಆಗ್ಬಿಡುತ್ತೆ.
ಹ್ಞೂ,
ಮಾಡಿರ್ತೀನಿ ಎಲ್ಲ, ಅವ್ರು ಕೇಳಿದ್ದಕ್ಕೆ ನನ್ಗೆ ತಿರ್ಗಾ ರೀಕಾಲ್ ಮಾಡ್ಕೋತೀನಿ, ಮಾಡಿದ್ದೆ ಅಲ್ವಾ ಮಾಡಿದ್ದೆ ಅಲ್ವಾ ಅಂತ ತಿರ್ಗಾ ಇನ್ಸಿಡೆನ್ಸ್ ಎಲ್ಲ ರೀಕಾಲ್ ಮಾಡ್ತೀನಿ.
ಅಲ್ಲಿವರೆಗೂ ನಿಮ್ಗೆ ಡೌಟ್ ಇರೋದಿಲ್ಲ?
ಇಲ್ಲ, ಮಾಡಿರ್ತೀನಿ ಅಂತ ಕನ್ಫರ್ಮ್ ಇರುತ್ತೆ, ಇರ್ತೀನಿ.
ಹಾಂ, ಕಾನ್ಫಿಡೆಂಟ್ ಆಗಿರ್ತೀರಾ? ಹಾಂ,
ಈ ಲಾಕ್ ಹಾಕ್ದ, ಗೇಟ್ ಲಾಕ್ ಹಾಕ್ದ ಅಂತಾರಲ್ಲ, ಕೀ ಹೆಂಗಿದ್ರು ತಂದೆ ತಂದಿರ್ತೀನಿ ಅಂದಮೇಲೆ ಲಾಕ್ ಹಾಕಿ ಹಾಕಿರ್ತೀನಿ ಅಂತ ನಾನು ಹಂಗೆ.
ಹಂಗೆ ಅವಾಗೇನು ಭಯ ಅಲ್ವಾ ಇವ್ರನ್ನ, ಸುಮ್ಮನೆ ನಂಗೆ ಟೆನ್ಷನ್ ಮಾಡಿಬಿಡಿ ನೀವು ಅಂತ?
ಹ್ಞೂ ಹೇಳ್ತೀನಿ, ಟೆನ್ಷನ್ ಮಾಡಬೇಡಿ, ಹಾಕಿರ್ತೀನಿ, ತಿರ್ಗಿ ನನಗೇನು ವಾಪಸ್ ಹೋಗಿ ಇನ್ನೊಂದ್ಸತಿ ಚೆಕ್ ಮಾಡೋಕ್ಕೆ ಅಂತ ಹೇಳ್ತೀನಿ. ಟೈಮ್ ಆಗೋಗಿರುತ್ತಲ್ಲ ಅವಾಗ.
ಸರ್, ನೀವು ಯಾವತ್ತಾರು ಹಂಗೆ ಮಾಡಿದ್ದೀರಾ? ಹೋಗ್ಬಿಟ್ಟು ಆಮೇಲೆ ವಾಪಸ್ ಬಂದು ಡೌಟ್ ಇದ್ದು ಬಂದು ಚೆಕ್ ಮಾಡಿ ಮತ್ತೆ ಹೋಗೋದು ಮಾಡಿದ್ದೀರಾ?
ಹೌದು, ನಾನು ಮಾಡಿದ್ದೀನಿ ಯಾವ್ದೋ ಒಂದು ಸಲ. ಕಾಲೇಜ್ ಹೆಚ್ಚು ಕಮ್ಮಿ ಕಾಲೇಜ್ ನಮ್ಮ ಕಾಲೇಜಲ್ಲಿಂದ 17 ಕಿಲೋಮೀಟರ್ಸು.
ಹಾಂ
ಅವತ್ತು ನಾನು ಲಾಕ್ ಹಾಕಿರಲಿಲ್ಲ ಡೋರು. ನಾನು ಇವೆಲ್ಲ ಮುಂಚೆ ಹೋಗ್ಬಿಟ್ಟಿದ್ಲು, ನಾನು ಡೋರ್ ಲಾಕ್ ಹಾಕಿರಲಿಲ್ಲ.
ಹ್ಞೂ ಹಾಂ
ಅಲ್ಲಿ RNS motors ಹತ್ರ ಹೋದ್ಮೇಲೆ ಜ್ಞಾಪಕ ಬಂತು, ನಾನು ಡೋರ್ ಲಾಕ್ ಹಾಕಿಲ್ಲ ಮೋಸ್ಟ್ಲಿ ಅಂತ.
ಹಾಂ, ಹಾಕಿರ್ಲಿಲ್ವಾ?
ಅಲ್ಲಿಂದ ವಾಪಸ್ ಬಂದೆ, ಡೋರ್ ಹಾಕಿರಲಿಲ್ಲ.
Thank you, ವಾಪಸ್ ಬಂದ್ರಲ್ಲ ಅಲ್ವಾ? ಇಲ್ಲರ ಮನೆಗೆ ಬರೋಷ್ಟು
ಅದೇ ಫಸ್ಟೇ. ಅವತ್ತಿಂದ ನಾನು ತುಂಬ
ಕೇರ್ಫುಲ್ ಆಗಿ.
ಡಬಲ್ ಶೋರ್ ಮಾಡ್ತೀನಿ.
ಡಬಲ್ ಶೋರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಇವಾಗ ಏನೋ ಒಂದು ತಿಂಡಿ ತಿನಿಸು ಮನೇಲಿ ಇರತ್ತೆ, ಅದ್ರ ಮುಂದೆ ನಿಂತ್ಕೊಂಡು ಇದನ್ನು ತಿನ್ಲಾ ಬೇಡವಾ, ಇವಾಗ ತಿಂದರೆ ಓಕೆನಾ ಇಲ್ವಾ, ಇದು ತಿಂದರೆ ನನ್ನ ಆರೋಗ್ಯ ಹಾಳಾಗತ್ತಾ ಅಂತ ತುಂಬ ಯೋಚನೆ ಮಾಡಿ ಅಳ್ದು ಸುರಿದು ತಿನ್ನೋದು ಯಾರು ಅಂದರೆ ಕಿರಣ್ ಅವ್ರು ಇವಳೆ ಅಂತ ಹೇಳ್ತಿದ್ದಾರೆ. ಯಾಕೆ ಸರ್, ಏನು ಮಾಡ್ತಾರೆ?
ಅಲ್ಲ, ನನಗೇನಿಲ್ಲ, ಕ್ಯಾಶುವಲ್ ಎಲ್ಲ ತಿಂತಾ ಹೋಗ್ತೀನಿ.
ಹಾಂ
ಅವಳು ಹತ್ತಿದ್ರೆ ನನಗೆ ಮಜ್ಜಿಗೆ ಕುಡಿದ್ರೆ ಕೆಮ್ಮು ಬರುತ್ತೆ, ಅದು ತಿಂದರೆ ನನಗೆ ಗಂಟ್ಲು ಕೆಟ್ಟೋಗ್ಬೋದು, ಇದೇನೋ ತಿಂದರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಹ್ಞೂ ಹಾಂ, ಹಾಗೆ
ಆ ಥರ ಯೋಚನೆ ಮಾಡಿ ಸ್ವಲ್ಪ ವಿಚಾರ ಮಾಡಿ ತಿಂತಾಳೆ.
ಹಾಗೆ.